तो शिमार उसकी शिल्पा शेट्टी अर्जी देती मस्जिद को।
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕೋಲಾರಕ್ಕೆ ಬಂದಿದ್ದೀವಿ.
हाँ तो
ಕೋಲಾರದಲ್ಲಿ ಹಸುಗಳು ಡೆಲಿವರಿ ಕೊಡಬೇಕಂತ ಬಂದಿದ್ದೀವಿ. ಒಳ್ಳೆ ಒಳ್ಳೆ ಹಸುಗಳನ್ನು ಕೋಲಾರಕ್ಕೆ ಕೊಟ್ಟಿದ್ದೀವಿ.
हाँ।
ಕೋಲಾರ ಭಾಗದವರಿಗೆ ಭಾಳ ಒಳ್ಳೆ ಹಸು ಸಾಕ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಅವರಿಗೆ ಒಳ್ಳೆ ಒಳ್ಳೆ ಬ್ರೀಡ್ ಕೊಡಬೇಕು ಅಂತೇಳಿ ನಮ್ಮ ಹಸುಗಳು ಲೋಡ್ ಆಗಿದ್ವು, ಕೋಲಾರಕ್ಕೆ ಬಂದಿದ್ದೀವಿ. ನೋಡಿ, ಕ್ವಾಲಿಟಿ ಹಸುಗಳು ಎಲ್ಲರಿಗೂ ಬ್ರೀಡ್ ಬಗ್ಗೆ ಗೊತ್ತಿದೆ ಆಲ್ಮೋಸ್ಟು. ಹಾಗಾಗಿ ಒಳ್ಳೆ ಹಸುಗಳು ಕೊಡಿ, ಒಳ್ಳೆ ನಾಡು ಕೋಲಾರದಲ್ಲಿ ಒಳ್ಳೆ ಹಸು ಸಾಕಾಣಿಕೆ ಇದೆ. ಸೊ ಹಾಗಾಗಿ ಕೋಲಾರಕ್ಕೆ ಬಂದಿದ್ದೀವಿ. ಭಾಳ ಚೆನ್ನಾಗಿದೆ. ಎರಡು ಲೋಡ್ ಹಸುಗಳನ್ನು ಕೋಲಾರಕ್ಕೆ ಇಳಿಸಿದ್ದೀವಿ. ಹಸುಗಳನ್ನು ಬೇಕಾದರೂ ನಮ್ಮ ನಂಬರ್ಗೆ ಸಂಪರ್ಕಿಸಿ. ಕ್ವಾಲಿಟಿ ಹಸುಗಳನ್ನು ಹಾಗೂ ಹಸುಗಳು ಯಾವ ರೀತಿ ಬೇಕು ಹಸುಗಳು ನಿಮಗೆ ಕೈಗೆಟುಕೋ ದರದಲ್ಲಿ ಹಾಗೂ ಒಳ್ಳೆ ದೊಡ್ಡ ಫಾರ್ಮಿಗಾದರೆ ದೊಡ್ಡ ಹಸುಗಳು ಇಲ್ಲ, ನಿಮ್ಮ ಕೈಗೆಟುಕುವ ದರದಲ್ಲಿ ಆದಷ್ಟು ಕಡಿಮೆ ಮಾಡಿ ಹಸುಗಳನ್ನು ಕೊಡುವ ಪ್ರಯತ್ನ ಮಾಡ್ತಾಯಿದ್ದೀವಿ. ಈ Nisarga dairy farm ಒಂದು ನಿಮ್ಮ ಜೊತೆ ಸೇರಿಕೊಂಡು ಇವತ್ತು ಒಳ್ಳೆ ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡಿ ನಿಮ್ಮ ಡೈರಿ ಫಾರ್ಮ್ಗೆ. ಯಾವುದೇ ಕಾರಣಕ್ಕೂ ಒಂದು ಹಸು ಕಟ್ಟಿದ ಮೇಲೆ ಡೈರಿ ಫಾರ್ಮ್ ಲಾಸ್ ಆಗಬಾರ್ದು. ಇದನ್ನು ಮನದಲ್ಲಿ ತೊಗೊಂಡು ಒಳ್ಳೆ ಒಳ್ಳೆ ಹಸುಗಳನ್ನು ಕೊಡ್ತಾಯಿದ್ದೀವಿ. ಇವತ್ತು ಬಂದಿದ್ದ ಹಸುಗಳು ಇವ್ರಿಗೆ ಡೆಲಿವರಿ ಒಂಬತ್ತೊಂಬತ್ತು ಹಸುಗಳಂತೂ ಎರಡು ಲೋಡು ಇಬ್ಬರೇ ತೊಗೊಳಿದ್ದಾರೆ ಸಪ್ರೇಟಾಗಿ. ಅವರು ಡೈರಿ ಫಾರ್ಮಿಗೆ ಹೋಗ್ತಾ ಇದ್ದೀವಿ. ಅವ್ರಿಗೆ ಹೋಗಿ ಹಸುಗಳನ್ನು ವಿತರಣೆ ಮಾಡಿ ಬರ್ತೀವಿ ಸ್ನೇಹಿತರೆ. ಮತ್ತು ಬೆಂಗಳೂರಿಗೆ ಬರೋದಿದೆ, ಬೆಂಗಳೂರು, ತುಮಕೂರು ಆ ಕಡೆ ಓಡಾಟ ಇದೆ. ನೋಡಿ, ಆ ಕಡೆ ಭಾಗದವ್ರು ಫೋನ್ ಮಾಡಿ, ಫ್ರೀ ಆದರೆ ನಾನು ಬರ್ತೀನಿ. ನೋಡಿ ಸ್ನೇಹಿತರೆ, ಹಸುಗಳನ್ನು ಆಯ್ಕೆ ಮಾಡಬೇಕಾದ್ರೆ ಏನು ತೊಗೋಬೇಕಾಗಿರೋಂಥ ಕ್ರಮ ಎಲ್ಲದ್ರ ಬಗ್ಗೆನೂ ವೀಡಿಯೋ ಮಾಡಿದ್ದೀನಿ. ಇನ್ನೂ ಬೇಕಾದರೆ ನಮ್ಮ ಚಾನಲಿಗೆ ಬನ್ನಿ, ಯೂಟ್ಯೂಬ್ ಚಾನಲಿಗೆ ಬಂದು ಸಬ್ಸ್ಕ್ರೈಬ್ ಮಾಡಿ, Nisarga dairy farm ಅಂತೇಳಿ ನಿಮ್ಗೆ ಒಳ್ಳೆ ಒಳ್ಳೆ ಮಾಹಿತಿ ಸಿಗ್ತಾ ಇರ್ತದೆ. ಓಕೆ, ಧನ್ಯವಾದಗಳು.